ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಗೌರಿ ಗಣೇಶ ಹಬ್ಬಕ್ಕೆ ಮೋದಕ ಮತ್ತು ಕಡುಬು ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸರಳವಾಗಿ ತುಂಬ ಸುಲಭವಾಗಿ ಮಾಡ್ಕೊಬೋದು. ಒಲೆ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ಇಟ್ಟು ಅದಕ್ಕೆ ಹಿಟ್ಟು ರೆಡಿ ಮಾಡಲಿಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಹಿಟ್ಟು ರೆಡಿ ಮಾಡ್ಕೊಳ್ಳುವ. ಇಲ್ಲಿ 2 ಕಪ್ಪಿನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಯಾವ ಕಪ್ಪಲ್ಲಿ ಅಂತ ತೊಗೊಂಡಿರ್ತೀವಿ ಅದೇ ಕಪ್ಪಲ್ಲಿ ಎಲ್ಲ ಅಳತೆ ಮಾಡ್ಕೊಳ್ಳೋಕ್ಕೆ ಸುಲಭ ಆಗ್ತದೆ. ಈ ಕಪ್ಪಲ್ಲಿ 2 ಕಪ್ಪಷ್ಟು ನೀರು ಹಾಕಿದ್ದೀನಿ. ನೋಡಿರಿ, ನೀರು ಕುದಿ ಬರುವಾಗ ಸ್ವಲ್ಪ ಒಂದು ಕಾಲು ಚಮಚದಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಕುದಿ ಬರಬೇಕಿದು ಈಗ ನೀರು. ನೋಡಿರಿ, ನೀರು ಕುದಿ ಬರ್ತಾಯಿದೆ. ಈ ಟೈಮ್ನಲ್ಲಿ ಒಂದೇ 1 ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು ತೊಗೊಂಡು ತೆಳುವಾಗಿ ಕಲಸ್ಕೊಂಡು ಈ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಕಡುಬು ಒಡೆಯೋದಿಲ್ಲ, ಅದಕ್ಕೋಸ್ಕರ. ಇದೊಂದು ಟಿಪ್ಸ್ ಫಾಲೋ ಮಾಡಿದರೆ ಕಡುಬು ಚೂರು ಒಡೆದು ಬರೋದಿಲ್ಲ. ಅದಕ್ಕೋಸ್ಕರ ಒಂದೇ 1 ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು ತೊಗೊಂಡು ಇದು ಕಲಸಿ ಹಾಕ್ಕೊಂಡು ಗಂಜಿ ಥರ ಮಾಡ್ಕೊಳ್ಬೇಕು ಇದನ್ನು ಮುಂಚೆನೇ. ಆಮೇಲೆ ನಾವು ಅಕ್ಕಿ ಹಿಟ್ಟು ಹಾಕ್ಕೊಳ್ಬೇಕು. ನೋಡಿ, ಇದು ಒಂದು ಕುದಿ ಬಂದರೆ ಸಾಕು. ನೋಡಿರಿ, ಇಲ್ಲಿ ಇದು ಕುದಿ ಬರ್ತಾಯಿದೆ. ಈ ಟೈಮ್ನಲ್ಲಿ 1 ಕಪ್ಪಿನಷ್ಟು ಅಕ್ಕಿ ಹಿಟ್ಟು ಸೇರಿಸ್ತಾ ಇದ್ದೀನಿ. 1.25 ಕಪ್ಪಿನಷ್ಟು ಅಕ್ಕಿ ಹಿಟ್ಟು ಸೇರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಕರೆಕ್ಟ್ ಅಳತಿ ಹೀಗೆ ಹಾಕೊಂಡ್ಬಿಟ್ರೆ 2 ಕಪ್ ನೀರಿಗೆ 1.25 ಕಪ್ ಅಕ್ಕಿ ಹಿಟ್ಟು ಹಾಕೊಂಡ್ಬಿಟ್ರೆ ಚೂರು ಗಟ್ಟಿ ಆಗೋದಿಲ್ಲ, ತೆಳು ಆಗೋದಿಲ್ಲ, ಕರೆಕ್ಟ್ ಆಗ್ತದೆ. ಇದನ್ನು ಗಂಟಿಲ್ಲದಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇದೇ ಥರ ಉರಿಯನ್ನು ಸ್ಲೋ ಇಟ್ಕೊಳ್ಬೇಕು. ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಒಂಥರ ಕೈಯಾಡಿಸ್ಕೊಳ್ಬೇಕು. ಏನು ಗಂಟಿಲ್ಲದಾಗೆ ನಾವು ಕೈಯಾಡಿಸ್ತಾ ಇದ್ದಂಗೆಲ್ಲ ಒಡೆದೋಗ್ತದೆ, ಅದು ಬಿಟ್ಕೊಂಡು ಬರ್ತದೆ ಎಲ್ಲನೂ. ನೋಡಿ, ಈ ಥರ ಇದು ಹದವಾಗಿದೆ. ಈಗ ಈ ಹದ ಇರಬೇಕು ಅಕ್ಕಿ ಹಿಟ್ಟು. ಜಾಸ್ತಿ ಗಟ್ಟಿ ಮಾಡ್ಕೊಂಡ್ಬಿಟ್ರೆ ಮೂಗು ಸೀಳೋದು ಒಡೆಯೋದು ಸಾಧ್ಯತೆ ಇರ್ತೈತಿ. ಅದಕ್ಕೋಸ್ಕರ ಈ ಥರ ಕರೆಕ್ಟ್ ಅಳತೆಯಲ್ಲಿ ಮಾಡ್ಕೊಂಡ್ಬಿಟ್ರೆ ಹಿಟ್ಟು ಕರೆಕ್ಟಾಗಿತ್ತಂದರೆ ಎಲ್ಲಿ ಒಡೆದೋಗೋದಿಲ್ಲ. ಮೋದಕ್ಕಾಗಲಿ ಕಡುಬಾಗಲಿ ತುಂಬ ಚೆನ್ನಾಗಿ ಬರ್ತಾವೆ. ನೋಡಿ, ಇದು ಒಂದು 2 ನಿಮಿಷ ತಟ್ಟೆ ಮುಚ್ಚಿ ಬಿಟ್ಟುಬಿಡಬೇಕು. ನೋಡಿ, ಗ್ಯಾಸ್ ಆಫ್ ಮಾಡಿಕೊಂಡು 2 ನಿಮಿಷ ತಟ್ಟೆ ಮುಚ್ಚಿ ಬಿಟ್ಟುಬಿಡಬೇಕು. ಕರೆಕ್ಟಾಗಿ ಆಳ್ಕೊತದೆ ಹಿಟ್ಟು. ಇಲ್ಲಿ ನೋಡಿರಿ, ಸ್ಟಫಿಂಗಿಗೆ ಬೇಕಾಗಿರುವಂಥದ್ದು ಪದಾರ್ಥ. ಇಲ್ಲೇ ಒಂದು ಅರ್ಧ ಕಪ್ಪಿನಷ್ಟು ಶೇಂಗಾ ತೊಗೊಂಡಿನಿ, ಅರ್ಧ ಕಪ್ಪಿನಷ್ಟು ಎಳ್ಳು ತೊಗೊಂಡಿನಿ, ಒಂದು 2 ಟೇಬಲ್ ಸ್ಪೂನಷ್ಟು ಗಸಗಸೆ ತೊಗೊಂಡು ಹುರಿದು ಇಟ್ಕೊಂಡಿದ್ದೀನಿ ಮುಂಚೆನೇ. ಹುರಿದಂಥದ್ದು ಎಲ್ಲದು ಹಸಿದು ಹಾಕ್ತಾಯಿಲ್ಲ, ಹುರಿದಿದ್ದು. ಇದನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನೀಟಾಗಿ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ತುಂಬ ಸಣ್ಣಗೆಲ್ಲ, ಒಂಥರ ರಪ್ಪಾಗಿ ಪೌಡ್ರ್ ಮಾಡಿಕೊಂಡ್ರೆ ಸಾಕು. ನೋಡಿರಿ, ಇದನ್ನು ಈ ಥರ ಪೌಡ್ರ್ ಮಾಡ್ಕೊಂಡು ಬಂದಾಯಿತು. ಇದನ್ನು ಸೈಡಿಗೆ ಎತ್ತಿಟ್ಟು ಇದಕ್ಕೆ ಕಾಯಿ ತುರಿ ಬೇಕು. ಮೇನಾಗಿ ಕಾಯಿ ತುರಿ ಇದನ್ನು ತುರಿದಿಟ್ಕೊಂಡಿದ್ದೆ ನಾನು. ಇದನ್ನು ಸ್ವಲ್ಪ ಮಿಕ್ಸರ್ಗೆ ಹಾಕಿ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನೈಸ್ ಪೇಸ್ಟ್ ಅಲ್ಲ, ತರ್ತರಿಯಾಗಿ ಪೌಡ್ರ್ ಆದರೆ ಸಾಕಿದು ಕೂಡ. ಇಲ್ಲಿ ನೋಡಿರಿ, ಇದನ್ನು ಪೂರ್ತಿಯಾಗಿ ಈ ಥರ ರುಬ್ಕೊಂಡು ಬಂದಾಯಿತು. ಇದನ್ನು ಸೈಡಿಗೆ ಎತ್ತಿಟ್ಟು ಈಗ ಪಾಕ ಮಾಡ್ಕೊಳ್ಳುವ. ಪಾಕ ಏನಿಲ್ಲ, ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು. ನೋಡಿ, ಇಲ್ಲಿ 1 ಕಪ್ ಕಾಯಿ ತುರಿಗೆ ಅರ್ಧ ಕಪ್ಪು ಶೇಂಗಾದ್ದು ಎಲ್ಲ ತುರಿಗೆ ಅಷ್ಟು ಕೂಡಿ 1.5 ಕಪ್ ಆಗಿದೆ. ಅದಕ್ಕೆ 3/4 ಕಪ್ನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ನೋಡಿರಿ, 3/4 ಕಪ್ ಬೆಲ್ಲಕ್ಕೆ 1/4 ಕಪ್ನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಕರಗಿದ್ರೆ ಸಾಕು ನಮಗೆ. ಇಲ್ಲಿ ನೋಡಿರಿ, ಬೆಲ್ಲ ಎಲ್ಲ ಕರಗಿದೆ. ಈಗ ಆವಾಗಲೇ ರುಬ್ಬಿ ಇಟ್ಕೊಂಡಂಥ ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಹಸಿ ತೆಂಗಿನಕಾಯಿ ಕೊಬ್ಬರಿ ತುರಿನ ಹಾಕಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಗಟ್ಟಿ ಆಗ್ತಾ ಬರ್ತೈತೆ ಅದು. ಸ್ವಲ್ಪ ಹೊತ್ತು ಇದರಲ್ಲಿ ಕುದಿಸ್ಕೊಳ್ಬೇಕು ಇದನ್ನು. ಆಮೇಲೆ ಗಟ್ಟಿ ಆಗ್ತಾ ಬರ್ತೈತಿ. ನಾವು ಆಗಲೇ ರುಬ್ಬಿಟ್ಟಂಥ ಶೇಂಗಾ ಪುಡಿ, ಎಳ್ಳು ಪುಡಿ ಮತ್ತು ಗಸಗಸೆ ಎಲ್ಲವನ್ನು ಹಾಕ್ಕೊಳ್ಬೇಕು ಈಗ ಸರಿಯಾಗಿ ಹೊಂದ್ಕೊಂಡ್ಮೇಲೆ. ಈ ರೀತಿ ಗಟ್ಟಿ ಆಗ್ತಾ ಬರುವಾಗ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಒಂದು 4 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಟ್ಟಿದ್ದೆ. ಆವಾಗಲೇ ನಾವೇನು ಶೇಂಗಾ ಎಳ್ಳು ಹುರಿದು ಗಸಗಸೆ ಹುರಿದಿಟ್ಟಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಒಂದು ಸ್ಟಫಿಂಗ್ ರೆಡಿ ಆಗ್ತದೆ ನಮಗೆ. ಈಗ ಉರಿ ಹಾಕಲಿಕ್ಕಿಲ್ಲ, ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕು, ಎಲ್ಲನೂ ಹದವಾಗಿ ಹೊಂದ್ಕೊಳ್ತನಕ. ನೋಡಿರಿ, ಇಷ್ಟಾದರೆ ಸಾಕು. ಇದನ್ನು ಸೈಡಿಗೆ ಎತ್ತಿಟ್ಟು ಈಗ ಕನಕದ ಕಡೆ ಹೋಗುವ. ಆವಾಗಲೇ ಕಲಸಿಟ್ಟಂಥ ಅಕ್ಕಿ ಹಿಟ್ಟಿನ ಕಡೆ ಇದು ತಣ್ಣಗಾಗ್ಬೇಕು ಸ್ವಲ್ಪ. ನೋಡಿರಿ, ನಮ್ಮದು ಮುಚ್ಚಿಟ್ಟಂಥ ಹಿಟ್ಟು ಕೂಡ ಯಾವ ರೀತಿ ಸಾಫ್ಟಾಗಿ ಬಂದಿದೆ. ಈ ರೀತಿ ಬರ್ಬೇಕು ಸಾಫ್ಟಾಗಿ. ಜಾಸ್ತಿ ಗಟ್ಟಿ ಇರಬಾರ್ದು, ಜಾಸ್ತಿ ಸಾಫ್ಟ್ ಆಗಬಾರ್ದು. ಒಂದೇಳೆ ತಿಳು ಆಯ್ತಂದ್ರೆ ಇನ್ನೊಂದು ಚೂರು ಅಕ್ಕಿ ಹಿಟ್ಟು ಉದುರಿಸ್ಕೊಂಡು ಗಟ್ಟಿ ಮಾಡ್ಕೊಳ್ಬೋದು. ಒಂದೇಳೆ ನಿಮ್ಗೆ ತುಂಬ ಗಟ್ಟಿ ಆಯ್ತಪ್ಪ ಅಂದರೆ ಒಂದು ಚೂರು ನೀರು ಚಿಂಬಿಸ್ಕೊಂಡು ಹಿಟ್ಟು ಚೆನ್ನಾಗಿ ನಾದ್ಕೊಳ್ಬೇಕು. ನಾದ್ಕೊಂಡಷ್ಟು ಚೆನ್ನಾಗಿ ಬರ್ತಾವೆ, ಎಲ್ಲಿ ಮೂಗು ಸೀಳೋದಿಲ್ಲ, ಒಡೆಯೋದಿಲ್ಲ ಅಕ್ಕಿ ಹಿಟ್ಟಿನಿಂದ. ನೋಡಿ, ಈ ಥರ ನಾದ್ಕೊಳ್ಬೇಕು ಹಿಟ್ಟು. ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಬರ್ತಾವೆ. ಹಿಟ್ಟು ಕೂಡ ಚೆನ್ನಾಗಿ ರೆಡಿಯಾಗಿದೆ ನಮ್ಮದೀಗ. ನೋಡಿರಿ, ಈಗ ಸ್ಟಫಿಂಗ್ ಕೂಡ ರೆಡಿಯಾಗಿದೆ. ಈ ಕಡೆ ಕನಕ ಕೂಡ ರೆಡಿಯಾಗಿದೆ. ಯಾವ ಸೈಜಿಗೆ ಬೇಕು ಆ ಸೈಜಿಗೆ ತೊಗೊಂಡು ಉಳ್ಳೆ ಮಾಡ್ಕೊಳ್ಬೇಕು. ನೋಡಿ, ನಾ ಈ ಥರ ಇಷ್ಟು ದೊಡ್ಡದಾಗಿ ತೊಗೊಳ್ತಾ ಇದ್ದೀನಿ. ನೋಡಿ, ಇಷ್ಟಿಷ್ಟು ಇಷ್ಟಿಷ್ಟು ತೊಗೊಂಡು ಇದಕ್ಕೆ ಒಳ್ಳೆಣ್ಣೆ ಕವರ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಬಾಳೆ ಎಲೆ ಇತ್ತಂದ್ರೆ ಅದನ್ನು ಕೂಡ ತೊಗೊಳ್ಬೋದು. ನೋಡಿ, ಇಲ್ಲಿ ಒಳ್ಳೆಣ್ಣೆದು ಪ್ಯಾಕೆಟ್ ಇತ್ತು ಕವರ್, ಅದನ್ನೇ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದರಲ್ಲಿ ಉಳ್ಳೆ ಇಟ್ಟು ಮ್ಯಾಲಿದೆ ಕವರ್ ಹಾಕಬೇಕು. ಹಾಕಿ ಈ ಥರ ಮೇಲೆ ಮುಚ್ಚಿ ಫೋಲ್ಡ್ ಮಾಡಿ ಪ್ಲೇಟ್ ತೊಗೊಂಡು ಒತ್ತಿಬಿಟ್ರೆ ಆಯ್ತು. ನೋಡಿ, ಈಗ ಅಗಲವಾಗಿ ಬರ್ತದೆ. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೋಡಿ ಇಷ್ಟು ಮಾಡಿಬಿಟ್ರೆ ಕರೆಕ್ಟಾಗಿ ಕಡುಬಿನ ಸೈಜು ಎಲೆ ರೆಡಿಯಾಗಿ ಬರ್ತದೆ ನಮ್ಗೆ. ನೋಡಿ ಯಾವ ಥರ ಬಂದಿದೆ. ಸೂರು ಎಲ್ಲಿ ಕಟ್ಟಾಗೋದಿಲ್ಲ, ಮೂಗು ಸೀಳೋದಿಲ್ಲ, ಅಷ್ಟು ಚೆನ್ನಾಗಿ ಬರ್ತದೆ. ನೀವು ನಂಬಲಿಕ್ಕಿಲ್ಲ, ಅಷ್ಟು ಚೆನ್ನಾಗಿ ಬರ್ತದೆ. ನೋಡಿ, ಇದೇ ಥರ ಇದಕ್ಕೆ ಸ್ಟಫಿಂಗ್ ಹಾಕ್ಕೊಳ್ಬೇಕು. ನಿಮ್ಗೆ ಎಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕು, ಜಾಸ್ತಿ ಹಾಕ್ಲಿಕ್ಕಿಲ್ಲ. ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇನ್ನು ತಳಗಾದರೆ ಇಟ್ಟು ಒತ್ತಬೋದು. ನೋಡಿ, ಈ ಥರ ನೋಡಿ ನೋಡಿ ಈ ಥರ ಫೋಲ್ಡ್ ಮಾಡಿಬಿಟ್ರೆ ಆಯ್ತು. ನೋಡಿ, ಅಂಟಿಸ್ಬಿಟ್ರೆ ಆಯಿತು. ನೋಡಿ, ತುಂಬ ಸರಳವಾಗಿ ಸುಲಭವಾಗಿ ಮಾಡ್ಕೊಳ್ಬೋದು ಕಡುಬು ಮತ್ತು ಮೋದಕ. ನೀವು ಮೋದಕದ್ದು ಸ್ಟಫಿಂಗ್ ತುಂಬಿದ್ದು ಮಾಡೋದಿಲ್ಲಪ್ಪ ಅಂದ ಮಣಿ ಇಲ್ಲ ಅಂದವರು ಈ ಥರ ಕೈಲೇ ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ, ನಮ್ಮ ಕಡುಬು ಅನ್ನೋದು ರೆಡಿ ಐತಿ ಈಗ.
ಮತ್ತು ಅಷ್ಟೇ ಹುಳಿ ತೊಗೊಂಡಿದ್ದೀನಿ, ಜಾಸ್ತಿ ಏನು ತೊಗೊಂಡಿಲ್ಲ. ಈ ಥರ ಅಗಲ ಮಾಡಿಕೊಂಡು ಒಂದು ಲೋಟ ಇರ್ತದಲ್ವ ಸಣ್ಣದು, ಲೋಟದಲ್ಲೇ ಈ ಥರ ಗುಂಡಿ ಮಾಡ್ಕೊಂಬಿಟ್ರೆ ಆಯಿತು ಮೋದಕ ಮಾಡಲಿಕ್ಕಿದು. ನೋಡಿ, ಈ ಥರ ನೀಟಾಗಿ ಬಟ್ಲ ಆಗ್ತದೆ. ಆಮೇಲೆ ಬಿಡಿಸ್ಕೊಂಡು ಅದರೊಳಗೆ ಹಾಕ್ಕೊಳ್ಬೇಕು ಸ್ಟಫಿಂಗು. ನೋಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕು ಸ್ಟಫಿಂಗು, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಇಷ್ಟಿಷ್ಟೇ ಅದ್ರ ಮೇಲೆ ತೊಗೊಂಡ್ರೆ ಆಯಿತು, ಕರೆಕ್ಟಾಗಿ ಬರ್ತದೆ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು, ಈಸಿಯಾಗಿ. ಮೋದಕದ ಮಣಿ ಇಲ್ಲ ಅಂದವರು ಈ ಥರ ಈ ವಿಧಾನದಲ್ಲಿ ತಯಾರು ಮಾಡ್ಕೊಳ್ಳಿ ನೀವು ಸಹ ಗಣೇಶ ಹಬ್ಬಕ್ಕೆ. ಇಷ್ಟು ಮಾಡ್ಕೊಂಡ್ರೆ ಆಯಿತು. ಮೇಲೆ ಅದನ್ನು ಒಳಗೆ ಒತ್ತಾ ಇದು ಮೇಲೆ ತೊಗೊಂಡ್ರೆ ಆಯಿತು. ನೋಡಿ, ಈಸಿಯಾಗಿ ಬರ್ತದೆ. ನೋಡಿ, ಇದನ್ನು ಈ ರೀತಿ ಕವರ್ ಮಾಡ್ಕೊಂಡ್ಮೇಲೆ ಸ್ಪೂನ್ ಸಹಾಯದಿಂದ ನಾವು ಯಾವ ಆಕಾರಕ್ಕೆ ಬೇಕು ಆ ಆಕಾರಕ್ಕೆ ಡಿಸೈನ್ ಮಾಡ್ಕೊಳ್ಬೋದು. ಮೋದಕ ಮನೆ ಇಲ್ಲ ಅಂದವರು ಹೀಗೆ ಮನೆಯಲ್ಲಿ ರೆಡಿ ಮಾಡ್ಕೊಳ್ಬೋದು. ಡಿಸೈನು ಆಗಿ ಸೇಮ್ ಅದೇ ಬರ್ತದೆ, ಅದು ಏನು ಡಿಫ್ರೆನ್ಸ್ ಆಗೋದಿಲ್ಲ. ನೋಡಿ, ಯಾವ ಥರ ಬಂತು, ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ, ನೋಡ್ಲಿಕ್ಕೆ ಕೂಡ ಮೋದಕದ ಮನೆ ಥರನೇ ನಾವು ಕೈಯಲ್ಲಿ ಯಾವ ಥರ ರೆಡಿ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಸಹ ಎಲ್ಲವನ್ನು ಇದೇ ಥರ ನೋಡಿರಿ. ಕಡುಬು ಮೋದಕ ಎಲ್ಲ ಮಾಡಿಟ್ಟಾಯಿತು. ಈಗ ಬೇಯಿಸ್ಕೊಳ್ಳು. ಇಲ್ಲಿ ನೋಡಿರಿ, ಒಲೆ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ಇಟ್ಟು ನೀವು ಸ್ಟೀಮ್ ಮಾಡುವಂಥದ್ದು ಪಾತ್ರೆ ಇತ್ತಂದ್ರೆ ಅದರಲ್ಲೇ ಮಾಡ್ಕೊಳ್ಬೋದು. ಈಗ ನೀರು ಕುದಿಲಿಕ್ಕಿತ್ತಿದೆ. ಈಗ ನೀರು ಕುದಿಯುವಾಗ ಒಂದು ತಟ್ಟೆನ ಎಣ್ಣೆ ಹಚ್ಚಿ ಇಟ್ಟಿದ್ದೀನಿ. ಇದರಲ್ಲೇ ಒಂದೊಂದಾಗಿ ಕಡುಬು ಮೋದಕ ಜೋಡಿಸ್ತಾ ಹೋಗಬೇಕು. ಸ್ಟೀಮ್ ಮಾಡುವಂಥ ಪಾತ್ರೆ ಇತ್ತಂದ್ರೆ ಅದರಲ್ಲೇ ಮಾಡಿಕೊಂಡ್ರೆ ಇನ್ನೂ ಸುಲಭವಾಗಿ ಬೇಗನೆ ಬೇಯಿಸ್ಕೊಳ್ಬೋದು. ನಾನು ಒಟ್ಟಿಗೆ 9 ಕಡುಬು 9 ಮೋದಕ ಮಾಡ್ಕೊಂಡಿದ್ದೀನಿ. ನೀವು ನೈವೇದ್ಯಕ್ಕೆ ಎಷ್ಟು ಬೇಕಾಗ್ತದೆ ನೋಡಿಕೊಂಡು ಅಷ್ಟಷ್ಟು ಮಾಡ್ಕೊಳ್ಬೋದು. ಎಲ್ಲ ಜೋಡಿಸಿಟ್ಟಾಯಿತು. ಈಗ ಮೇಲೆ ಒಂದು ತಟ್ಟೆ ಮುಚ್ಚಿ ಒಂದು 10-15 ನಿಮಿಷ ಬಿಟ್ಟುಬಿಡಬೇಕು. 15 ನಿಮಿಷ ಆದಮೇಲೆ ತೆಗೆದು ನೋಡಬೇಕು, ಸರಿಯಾಗಿ ಬೆಂದಿರ್ತೈತಿ. ಈಗ 5ರಿಂದ 10 ನಿಮಿಷ ಬಿಟ್ಟಿದ್ದೆ, ಯಾವ ಥರ ಬೆಂದಿದೆ. ಇಷ್ಟಾದರೆ ಸಾಕು. ಗ್ಯಾಸನ್ನು ಆಫ್ ಮಾಡಿಕೊಂಡು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಇದನ್ನು ತಣ್ಣಗಾದ್ಮೇಲೆ ತೆಗಿಬೇಕು, ಇಲ್ಲಾಂದ್ರೆ ಅಂಟ್ತಾ ಇರ್ತದೆ. ನೋಡಿ, ಅಂಟ್ತದೆ. ಈಗ ತಣ್ಣಗಾದ್ಮೇಲೆ ತೆಗೆದ್ರೆ ಅಂಟೋದಿಲ್ಲ ಅದು. ನೋಡಿ, ಎಲ್ಲ ಮಾಡಾಯಿತು, ಎಷ್ಟು ಚೆನ್ನಾಗಿ ಬಂದಿದೆ. ಮೋದಕ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಮೋದಕ ಮಣಿ ಇಲ್ಲ, ಕರ್ಚಿಕಾಯಿ ಮೋಡಿಲ್ದ ಯಾವ ಥರ ಮಾಡ್ಕೊಳ್ಳೋದಂತ ತೋರಿಸ್ಕೊಟ್ತಾ ಇದ್ದೀನಿ. ನೀವು ಸಹ ಗಣೇಶ ಹಬ್ಬನ ಮಾಡ್ಕೊಳ್ಳಿ, ಹೇಗೆ ಬಂತಂದು ತಿಳಿಸಿ.